4,000 ರೂಪಾಯಿಗಳ ಒಂದು Scholarship ಅನ್ನ ನೀಡಲಾಗುವುದು ಎಂಬುವ ಒಂದು ಸಂದೇಶವೇನಿದೆ ಎಲ್ಲ ಒಂದು ವಾಟ್ಸಪ್ ಮೂಲಕ ಮತ್ತು ಎಲ್ಲ ಒಂದು ಸೋಷಿಯಲ್ ಮೀಡಿಯಾದ ಮೂಲಕ ಈ ಒಂದು ಸಂದೇಶ ಹರಿದಾಡುತ್ತಿರ್ತಕ್ಕಂಥದ್ದು. ಈ ಒಂದು ಸಂದೇಶದಲ್ಲಿ ತಿಳಿಸಿರ್ತಕ್ಕಂಥ 24,000 ರೂಪಾಯಿಗಳ Scholarship ಅನ್ನ ತಂದೆ ಇಲ್ಲದ ಮಕ್ಕಳಿಗೆ ನೀಡಲಾಗುತ್ತದೆಯೇ ಇಲ್ಲವೇ, ಈ ಒಂದು ಸಂದೇಶ ಫೇಕೋ ಅಥವಾ ಸತ್ಯನೋ ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಇನ್ನು ಯಾರಾದರೂ YouTube ಚಾನೆಲ್ ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಏನು ಸಂದೇಶ ಏನು ಬಂದಿದೆಪ್ಪ ಅನ್ನೋದಾದ್ರೆ, ತಂದೆ ಇಲ್ಲದ ಮಕ್ಕಳ ಖಾತೆಗೆ ಒಂದು ವರ್ಷಕ್ಕೆ 24,000 ರೂಪಾಯಿಗಳ ಒಂದು Scholarship ಅನ್ನ ಸೌಲಭ್ಯವಿದ್ದು, ಆದುದರಿಂದ ತಮಗೆ ಗೊತ್ತಿರುವ ಯಾರಾದರೂ ತಂದೆ ಇಲ್ಲದ ಮಕ್ಕಳಿದ್ದರೆ ಅವರ ಪೋಷಕರಿಗೆ ಕೂಡಲೇ ಅರ್ಜಿ ಸಲ್ಲಿಸಲು ತಿಳಿಸಿ. ಇದು ಆನ್ಲೈನ್ ಮೂಲಕ, ಅಂದರೆ ಯಾವುದೇ ಸೈಬರ್ ಮೂಲಕ ಅರ್ಜಿಯನ್ನು ನೀಡುವ ಅವಶ್ಯಕತೆ ಇರುವುದಿಲ್ಲ. ಇದನ್ನ 18 ವರ್ಷಕ್ಕಿಂತ ಕಡಿಮೆ ವಯಸ್ಸು ಇರಬೇಕು ಈ ಒಂದು ಅರ್ಜಿಯನ್ನ ಸಲ್ಲಿಸಲು. ಮತ್ತು ಖುದ್ದಾಗಿ DC ಕಚೇರಿಯಲ್ಲಿ ಎಲ್ಲ ದಾಖಲಾತಿಗಳನ್ನ ಈ ಒಂದು ಅರ್ಜಿಯ ಜೊತೆಗೆ DC ಕಚೇರಿಗೆ ನೀಡಬೇಕು. ಮತ್ತು ತದನಂತರ ಆ ಒಂದು ಸಿಬ್ಬಂದಿಗಳು ಪರಿಶೀಲನೆ ಮಾಡಿ ಆ ಒಂದು ಯೋಜನೆಗೆ ಅರ್ಹರಿದ್ದರೆ ಅದನ್ನ ಒಂದು ಅಪ್ರೂವಲ್ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಸಂದೇಶ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಕ್ಕಂಥದ್ದು. ಇದು ಬಹಳಷ್ಟು ಜನ ಇದು ಸತ್ಯನೋ ಅಥವಾ ಸುಳ್ಳು ಎಂಬುದನ್ನ ಬಹಳಷ್ಟು ಜನ ಈ ಒಂದು ಸಂದೇಶದ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ತಕ್ಕಂಥದ್ದು. ಏನಿದೆ, ಈ ಒಂದು ಯೋಜನೆಗೆ ಕೇಂದ್ರ ಸರ್ಕಾರದಿಂದ 60% ಅನುದಾನ ಬರ್ತಕ್ಕಂಥದ್ದು, ರಾಜ್ಯ ಸರ್ಕಾರದಿಂದ ಒಂದು 40% ಅನುದಾನ ಬರ್ತಕ್ಕಂಥದ್ದು. ಈ ಒಂದು ಯೋಜನೆ ಹೆಸರೇನಪ್ಪಾ ಅಂದ್ರೆ ಪ್ರಯೋಜನಕತ್ವ ಯೋಜನೆ ಎಂದು ಕರಿತಕ್ಕಂಥದ್ದು. ಈ ಒಂದು ಯೋಜನೆ ಮೊದಲಿನಿಂದ ಇರ್ತಕ್ಕಂಥದ್ದು, ಆದ್ರೆ ಬಹಳಷ್ಟು ಜನಕ್ಕೆ ಇದು ಒಂದು ಗೊತ್ತಿರದೇ ಇರ್ತಕ್ಕಂಥದ್ದು. ಆದ್ರೆ ಎಂತ ಒಂದು ಮಕ್ಕಳಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಸೌಲಭ್ಯ ಸಿಗ್ತೈತಪ್ಪ ಅನ್ನೋದಾದ್ರೆ, ಅನಾಥ ಮಕ್ಕಳು, ತಂದೆ ತಾಯಿ ಇಲ್ಲದ ಅನಾಥ ಮಕ್ಕಳೇನಿರ್ತಾರೆ ಅಂಥವರಿಗೆ ಈ ಒಂದು ಯೋಜನೆಯಲ್ಲಿ ಪ್ರಯೋಜನ ಸಿಗ್ತಕ್ಕಂಥದ್ದು. ಮತ್ತು ಪೋಷಕರು ಜೈಲಿನಲ್ಲಿರುವ ಏನು ಮಕ್ಕಳಿರ್ತಾರೆ ಅಂಥವರಿಗೆ, ಮತ್ತು ಒಂದು ಲೈಂಗಿಕ ಕಾರ್ಯಕರ್ತೆಯರಿರ್ತಾರೆ ಅಂಥವರು, ಮತ್ತು ದೇವದಾಸಿ ಪದ್ಧತಿಗೆ ಒಳಪಟ್ಟಿರ್ತಕ್ಕಂಥ ಮಕ್ಕಳೇನಿರ್ತಾರೆ ಆ ಒಂದು ಮಕ್ಕಳಿಗೆ ಈ ಒಂದು ಯೋಜನೆಗೆ ಅರ್ಹರಿರ್ತಕ್ಕಂಥದ್ದು.
ಮತ್ತು ಏಕ ಪೋಷಕ ತಂದೆ ಅಥವಾ ತಾಯಿ ಏನಿರ್ತಾರೆ ಅಂತ ಒಂದು ಮಕ್ಕಳಿಗೆ ಸಿಗ್ತಕ್ಕಂಥದ್ದು. ಮತ್ತು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಮಕ್ಕಳೇನಿರ್ತಾರೆ ಅಂತ ಒಂದು ಮಕ್ಕಳು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಮತ್ತು ಭಿಕ್ಷುಕರು ಏನಿರ್ತಾರೆ, ಭಿಕ್ಷುಕರ ಮಕ್ಕಳೇನಿರ್ತಾರೆ ಅವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತು ರೈತರ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ರೈತರ ಮಕ್ಕಳೇನಿರ್ತಾರೆ ಆ ಒಂದು ಮಕ್ಕಳಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ಇರತಕ್ಕಂಥದ್ದು. ಮತ್ತು ಈಗ ಇತ್ತೀಚೆಗೆ ಏನೋ ಒಂದು ಶಿರೂರು ದುರಂತವೇನಾಯಿತು ಪ್ರಕೃತಿ ವಿಕೋಪದಿಂದ, ಆ ಒಂದು ವಿಕೋಪಕ್ಕೆ ತುತ್ತಾಗಿರುವ ಆ ತಂದೆ ತಾಯಿಗಳನ್ನ ಕಳೆದುಕೊಂಡಿರ್ತಕ್ಕಂಥ ಮಕ್ಕಳೇನಿರ್ತಾರೆ ಆ ಒಂದು ಮಕ್ಕಳಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ಇರತಕ್ಕಂಥದ್ದು. ಈ ಒಂದು ವಿಡಿಯೋದಲ್ಲಿ ಏನನ್ನ ಈ ಶಿಕ್ಷಣ ಇರ್ಬೋದು, ಒಂದು ಆರೋಗ್ಯ ಸುಧಾರಣೆ ಇರ್ಬೋದು, ಮತ್ತು ಅವರನ್ನ ಬಾಲ ಕಾರ್ಮಿಕ ಪದ್ಧತಿಯಿಂದ ಒಂದು ತಡೆಯುವ ಒಂದು ಉದ್ದೇಶದಿಂದ ಈ ಒಂದು ಪ್ರಯೋಜನಕತ್ವ ಯೋಜನೆಯನ್ನ ರೂಪಿಸಿರ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಯಾರು ಕೂಡ ಒಂದು ಸಣ್ಣ ಮಕ್ಕಳು ಈ ಒಂದು ಬಾಲ ಕಾರ್ಮಿಕರಾಗಿ ದುಡಿಬಾರ್ದು, ಅವರು ಒಂದು ಉನ್ನತ ಶಿಕ್ಷಣ ಇರ್ಬೋದು, ಆರೋಗ್ಯ ಇವನ್ನೆಲ್ಲವನ್ನ ಪಡಿಬೇಕು ಎಂಬುದು ಈ ಒಂದು ಯೋಜನೆಯ ಮಹತ್ವ ಇರತಕ್ಕಂಥದ್ದು. ಈಗ ಈ ಒಂದು ವೈರಲ್ ಈ ಒಂದು ಸಂದೇಶದಲ್ಲಿ ಏನಿದೆಯಪ್ಪ ಅಂದ್ರೆ, ಈ ಒಂದು ಸಂದೇಶದಲ್ಲಿ ತಂದೆ ಇಲ್ಲದ ಮಕ್ಕಳಿಗೆ ಎಂದು ಒಂದು ತಿಳಿಸಿರ್ತಕ್ಕಂಥದ್ದು. ಆದರೆ ಇದು ತಪ್ಪು ಮಾಹಿತಿ. ಈ ಒಂದು ಯೋಜನೆಗೆ ಅರ್ಹರು ಯಾರೆಂದು ನಾವು ಮೇಲೆ ಈಗ ಆಲ್ರೆಡಿ ನಾನು ತಿಳಿಸಿದ್ದೀನಿ. ಅಂತ ಒಂದು ಮಕ್ಕಳಿಗೆ ಮಾತ್ರ ಈ ಒಂದು ಯೋಜನೆಗೆ ಅರ್ಹರಿರ್ತಕ್ಕಂಥದ್ದು. ಅವರು 24,000 ರೂಪಾಯಿಗೆ ಒಂದು scholarship ಅನ್ನ ಪಡಿಬಹುದಾಗಿದೆ. ಆದ್ರೆ ಇದು ತಪ್ಪು ಮಾಡಿದ್ರೆ ಎಲ್ಲರಿಗೂ ಅಲ್ಲ, ಈ ಏನ್ ತಿಳಿಯಪಡಿಸಿರ್ತಕ್ಕಂಥವರಿಗೆ ಏನೋ ಒಂದು 18 ವರ್ಷದ ಒಳಗಿರ್ತಕ್ಕಂಥ ಮಕ್ಕಳಿಗೆ ಪ್ರತಿ ವರ್ಷ ಒಂದು 24,000 ರೂಪಾಯಿಗಳನ್ನ ಈ ಒಂದು ಸಹಾಯಧನವನ್ನ ನೀಡ್ತಕ್ಕಂಥದ್ದು ಒಂದು scholarship ಮೂಲಕ. ಇವರು ಮಾತ್ರ ಅರ್ಹರಿರ್ತಕ್ಕಂಥದ್ದು. ಅರ್ಜಿಯನ್ನ ಖುದ್ದಾಗಿ ಅವರು ಸಲ್ಲಿಸಬಹುದು. ಈ ಅರ್ಜಿಯನ್ನ ನೇರವಾಗಿ ಏನೊಂದು ಮಹಿಳಾ ಮತ್ತು ಮಕ್ಕಳ ಅಥವಾ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳ ಕಚೇರಿಯಲ್ಲಿ ಸಲ್ಲಿಸಬಹುದು ಅಥವಾ DC office ಮೂಲಕ. ಇದು ಯಾವುದೇ ಒಂದು ಆನ್ಲೈನ್ ಅರ್ಜಿ ಇರುವುದಿಲ್ಲ, ಮ್ಯಾನ್ಯುವಲ್ ಅರ್ಜಿ ಇರತಕ್ಕಂಥದ್ದು. ಆ ಒಂದು ಅರ್ಜಿಯ ಮೂಲಕ ನೀವು ದಾಖಲಾತಿಗಳನ್ನು ಪಡೆದು ಏನು ಆ ಒಂದು ದಾಖಲಾತಿಗಳನ್ನು ಆ ಒಂದು ಅರ್ಜಿಯ ಜೊತೆಗೆ ನೀಡಬೇಕಾಗುತ್ತೆ. ಒಂದು ಆಧಾರ್ ಕಾರ್ಡು, ಒಂದು ಬ್ಯಾಂಕ್ ಸ್ಟೇಟ್ಮೆಂಟು, ಮಗುವಿನ ಜನನ ಪ್ರಮಾಣ ಪತ್ರ, ತಂದೆ ತಾಯಿಯ ನಿಧನರಾಗಿರ್ತಕ್ಕಂಥ ವೇಳೆಯಲ್ಲಿ ಆ ಒಂದು ಮರಣ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತೆ. ಈ ಒಂದೆಲ್ಲವನ್ನ ಅರ್ಜಿಯನ್ನು ನೀವು ಆ ಒಂದು ಇಲಾಖೆಗೆ ನೀವು ಸಲ್ಲಿಸಬೇಕಾಗುತ್ತೆ.
ಹೆಚ್ಚಿನ ಮಾಹಿತಿಗಾಗಿ ನೀವು ಏನಪ್ಪಾ ಅಂದ್ರೆ ನಿಮ್ಮ ಒಂದು ಹತ್ತಿರದ ಜಿಲ್ಲಾ ಮತ್ತು ಮಕ್ಕಳ ರಕ್ಷಣಾ ಅಧಿಕಾರಿಗಳನ್ನ ಸಂಪರ್ಕಿಸಿ ಇದರ ಒಂದು ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಬಹುದಾಗಿದೆ. ಇದು ಯಾವುದೇ ಫೇಕ್ ನ್ಯೂಸ್ ಅಲ್ಲ, ಆದರೆ ಅಲ್ಲಿ ನೀಡಿರ್ತಕ್ಕಂಥ ಮಾಹಿತಿ ಫೇಕ್ ಆಗಿರ್ತಕ್ಕಂಥದ್ದು. ಆದರೆ ಆ ಒಂದು ಯೋಜನೆ ಅಡಿಯಲ್ಲಿ ನಾವು ಈಗ ತಿಳಿಸಿರ್ತಕ್ಕಂಥ ಎಲ್ಲರೂ ಕೂಡ ಯೋಜನೆಗೆ ಅರ್ಹರಿರ್ತಕ್ಕಂಥದ್ದು. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you so much.